ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆಪಟ್ಟಣದ ತೋಟದ ಬೆಳೆಗಾರರ ಮಾರಾಟ ಮತ್ತು ಸಂಸ್ಕರಣ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಇಂದು ನಡೆದು ತಾಲೂಕಿನ ರಾಘವಾಪುರ ಗ್ರಾಮದ ಎಂ. ನಾಗೇಶ್ ನೂತನ ಅಧ್ಯಕ್ಷರಾಗಿ, ಕೋಡಹಳ್ಳಿ ಗ್ರಾಮದ ಚಿಕ್ಕರಾಜು ಉಪಾಧ್ಯಕ್ಷರಾಗಿ ಇಂದು ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ಕಾಂಗ್ರೆಸ್ ಪಕ್ಷದ ಒಡೆತನದಲ್ಲಿ ಇರುವ ಸಹಕಾರ ಸಂಘದಲ್ಲಿ ಕಳೆದ ತಿಂಗಳು ನಡೆದ ನಿರ್ದೇಶಕರ ಆಯ್ಕೆ ಸಂಬಂಧ ನಡೆದ ಚುನಾವಣೆಯಲ್ಲಿ ಹದಿನೈದು ಮಂದಿ ನಿರ್ದೇಶಕರು ಆಯ್ಕೆಯಾಗಿದ್ದರು. ಇಂದು ಫೆಬ್ರವರಿ ಇಪ್ಪತ್ನಾಲ್ಕರಂದು ಸಹಕಾರ ಸಂಘದ ಕಚೇರಿಯಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ನಡೆದ ಚುನಾವಣೆಯಲ್ಲಿ ಈ ಹದಿನೈದು ಮಂದಿ ಸದಸ್ಯರ ಪೈಕಿ ಅಧ್ಯಕ್ಷ ಸ್ಥಾನಕ್ಕೆ ನಾಗೇಶ್, ಉಪಾಧ್ಯಕ್ಷ ಸ್ಥಾನಕ್ಕೆ ಚಿಕ್ಕರಾಜು ಹೊರತುಪಡಿಸಿ ಉಳಿದಂತೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿ ಪದ್ಮನಾಭ ಅವರು ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಕಾಂಗ್ರೆಸ್ ಮುಖಂಡರು ಹಾಗೂ ಚಾಮೂಲ್ ನಿರ್ದೇಶಕರಾದ ಎಚ್ ಎಸ್ ನಂಜುಂಡಪ್ರಸಾದ್, ಪಕ್ಷದ ಮುಖಂಡರು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸಹಕಾರ ಸಂಘದ ನೂತನ ನಿರ್ದೇಶಕರುಗಳಾದ Neelakantappa Horeyala, K M Basavanna Kodasoge, A B Boregowda Alathur, G G Mallikarjunappa Gopalapura, L Mahesh Devarahalli, S K Shivakumar Shivapura, H R Shivananjappa Hangalapura, A L Shivaswamy Gundlupet, Madanayaka Hangala, Swamy Mallayyanapura, K Basavanna Arepura, S Nagamani Puttanapura, Shivamma ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೆ ಎಸ್ ಮಹೇಶ್, ಹಿರಿಯ ಮುಖಂಡರಾದ ಕೆ ಸಿ ಸುಬ್ಬಣ್ಣ, ಮೈಮೂಲ್ ಮಾಜಿ ಅಧ್ಯಕ್ಷರಾದ ಎನ್ ಮಹದೇವಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ P B Rajashekar, S R Rajashekar, Bettahalli Kemparaju ಸೇರಿದಂತೆ ಸಹಕಾರ ಸಂಘದ ವ್ಯವಸ್ಥಾಪಕರು ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಐದು ವರ್ಷಗಳ ಚುನಾವಣೆ ಕಳೆದ ಎಂಟತ್ತು ದಿನಗಳ ಹಿಂದೆ ಎಲ್ಲ ಹದಿನೈದು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು ತಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಅದಾದ ನಂತರ ಇವತ್ತು ಆ ಒಂದು ಸಂಸ್ಥೆಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡುವಂತ ಒಂದು ಈ ದಿನ, ನಿನ್ನೆ ದಿನ ಎದುರುಗಡೆ ಇರ್ತಕ್ಕಂಥ ಪ್ರವಾಸಿ ಮಂದಿರದಲ್ಲಿ ನಮ್ಮ ನಿಮ್ಮೆಲ್ಲರ ನಾಯಕರಾದಂಥ ಶಾಸಕರು ಆದಂಥ ಶ್ರೀಯುತ ಎಚ್ ಎಂ ಗಣೇಶ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಮೊದಲನೇ ಅವಧಿಗೆ ಶ್ರೀಯುತ ನಾಗೇಶ್ ಅವ್ರನ್ನ ಅಧ್ಯಕ್ಷನಾಗಿ, ಚಿಕ್ಕರಾಜು ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಇವತ್ತು ಅವರು ಈ ಪದಗ್ರಹಣವನ್ನ ಮಾಡಿದ್ದಾರೆ. ಇದಕ್ಕೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ ನಮ್ಮ ಈ ಒಂದು ಸಂಸ್ಥೆಯ ನಿರ್ದೇಶಕರುಗಳಿಗೆ ಮೊದಲನೇದಾಗಿ ನಾವು, ಯಾಕೆಂದ್ರೆ ತಾವೆಲ್ಲ ಅವ್ರನ್ನ ವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ತುಂಬು ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಆಯ್ ಇಲ್ಲಿ ಭಾಗವಹಿಸಿ ಆಸೀನರಾಗಿರ್ತಕ್ಕಂಥ ಶ್ರೀಯುತ ಹಿರಿಯ ಮುತ್ಸ, ಇಲ್ಲಿರ್ತಕ್ಕಂಥ ಎಲ್ಲ ಮಹಾನುಭಾವರ ಭಾವಚಿತ್ರಗಳು ಇಲ್ಲಿ ಇದಾವೆ. ಅದರಲ್ಲಿ ಮುಖ್ಯವಾಗಿ ಅನ್ವರ್ ಪಾಷಾ ಅವರ ಬಹಳಷ್ಟು ಕಾಳಜಿ ಇಟ್ಟು ಈ ಒಂದು ಸಂಸ್ಥೆಯನ್ನ ನಿರ್ಮಾಣ ಮಾಡಲು ಕಾರಣಕರ್ತರಾಗಿ ಅವತ್ತು ಮತ್ತು ಬಿ ಎಂ ಮುನ್ರಾಜ್ ಅವರು ಮತ್ತು ಇನ್ನೂ ಹಲವಾರು ನಾಯಕರುಗಳು ಅವತ್ತು ನಮ್ಮ ಇವತ್ತು ಭಾಗವಹಿಸಿಲ್ಲ. ನಮ್ಮ ಜೆ ಕಿಸಾನ್ ಶಿವಣ್ಣ ಅವರು, ಇವರೆಲ್ಲ ಹಲವಾರು ಜನರ ಒಂದು ಪ್ರಯತ್ನದಿಂದ ಅವತ್ತು ಈ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಇವತ್ತು ಸುಮಾರು ಮೂವತ್ ಮೂವತ್ತೈದು ವರ್ಷಗಳ ಸುದೀರ್ಘವಾದಂತಹ ಒಂದು ಸೇವೆಯನ್ನ ಈ ತಾಲೂಕಿನಲ್ಲಿ ಸಲ್ಲಿಸ್ಕೊಂಡ್ ಬರ್ತಾ ಇರ್ತಾರೆ. ಯಾಕೆಂದ್ರೆ ನಮ್ಮ ಜಿಲ್ಲೆಯಲ್ಲಿ ತೋಟದ ಬೆಳೆಗಾರ ಸಹಕಾರ ಸಂಘಗಳು ಸಂಘ ಏನಾದ್ರು ನಮ್ಮ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಅತ್ಯುತ್ತಮವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ ಅಂತಂದ್ರೆ ಅದು ಗುಂಡ್ಲುಪೇಟೆ ಸಂಘ ಮಾತ್ರ. ಈ ಸಂಘದಲ್ಲಿ ಇಡೀ ನಮ್ಮ ಜಿಲ್ಲೆಯ ತೆರಕಣಾಂಬಿ ಇರ್ಬೋದು, ಅಂಗ್ಳ ಇರ್ಬೋದು, ಬೇಗೂರು ಎಲ್ಲ ನಮ್ಮ ಮಾರಾಟ ಮಳಿಗೆಗಳನ್ನ ಪ್ರಾರಂಭ ಮಾಡಿ ಎಲ್ಲ ವಹಿವಾಟುಗಳನ್ನ ಪ್ರಾರಂಭದಲ್ಲಿ ನಮ್ಮ ಈ ಒಂದು ಸಂಸ್ಥೆಯ ಕೆಳಗಡೆ ಈ ಕಟ್ಟಡದಲ್ಲೇ ಇರ್ತಕ್ಕಂಥ ಮಳಿಗೆಯಲ್ಲೂ ಕೂಡ ಹೆಚ್ಚಿನ ವಹಿವಾಟನ್ನ ಮಾಡ್ತಿದ್ದಂತಹದ್ದು ಮತ್ತು ರೈತರು ಬೆಳೆದಂತ ತೋಟಗಾರಿಕೆಯ ಬೆಳೆಗಳನ್ನ ಕೊಂಡ್ಕೊಂಡು ಮಾರಾಟ ಮಾಡೋ ಕೆಲಸನೂ ಕೂಡ ಅದು ಲಾಭದಾಯಕವಾಗಿ ಅಂದಿನಿಂದ ಮಾಡ್ಕೊಂಡ್ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಅದನ್ನ ಅದರ ಕಾಂಪಿಟೇಷನ್ ಎಲ್ಲ ಕಡೆ ಹೊರಗಡೆ ಜಾಸ್ತಿ ಆದ್ರಿಂದ ಸ್ವಲ್ಪ ಮಾರಾಟದ ಮತ್ತು ನಾವು ಏನು ಬೆಳೆಗಾರರು ತಂದ್ಕೊಡುವಂತ ಬಾಳೆ ಬೆಳೆ ಇರ್ಬೋದು ಮತ್ತೆ ಇತರ ಎಲ್ಲ ಬೆಳೆಗಳ ಹಣ್ಣು ಹಂಪಲಗಳ ಬೆಳೆಗಳು ಗಳ ಒಂದು ಹೆಚ್ಚಿನ ಆಸಕ್ತಿ ಈ ಕಡೆ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಈ ಒಂದು ಸಂಸ್ಥೆಯಲ್ಲಿ ಲಾಭದ ಒಂದು ವಹಿವಾಟನ್ನು ಕೂಡ ವರ್ಷದ ವಾರ್ಷಿಕ ವರಮಾನನೂ ಕೂಡ ಸ್ವಲ್ಪ ಆದಾಯ ಕಮ್ಮಿ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದ್ರೆ ಈಗ ಬಂದಿರತಕ್ಕಂಥ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರು ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಬರಲಿಕ್ಕೆ ತಾವೆಲ್ಲ ಹೆಚ್ಚಿನ ಶ್ರಮ ವಹಿಸಿ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಜೊತೆಗೆ ಬೇರೆ ಬೇರೆ ಮೂಲಭೂತ ಸೌಲಭ್ಯಗಳನ್ನ, ಈಗ ಯಾಕೆಂದ್ರೆ ನಮ್ಗೆ ಮಡಹಳ್ಳಿ ರಸ್ತೆಯಲ್ಲಿ ಒಂದು ಉತ್ತಮವಾದಂತ ಸ್ಥಳ ಇದೆ, ಒಂದು ಒಂದೂವರೆ ಎಕರೆ, ಒಂದು ಒಂದು ಎಕರೆನಷ್ಟು,
ಎಪ್ಪತ್ತೈದು ಮೂವತ್ತು ಗುಂಟೆ.
ಮುಕ್ಕಾಲು ಎಕರೆಯಷ್ಟು ಒಂದು ಉತ್ತಮವಾದಂತ ಮುಖ್ಯ ರಸ್ತೆಯಲ್ಲಿ ಒಂದು ಸ್ಥಳ ಇದೆ. ಆ ಸ್ಥಳದಲ್ಲಿ ಒಂದು
ಸಹಕಾರಿ ಸಂಘಗಳು ಸಹಕಾರ ಜಿಲ್ಲಾ ಸಹಕಾರಿ ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ಚಾಮೂಲ್ ಅಧ್ಯಕ್ಷರಾದ ಶ್ರೀಯುತ ನಂಜುಂಡ ಪ್ರಸಾದ್ ಅವರೇ, ಬ್ಲಾಕ್ ಅಧ್ಯಕ್ಷರಾದ ಶ್ರೀ ರಾಜಶೇಖರ್ ಅವರೇ, ಹಿರಿಯರಾದ ಬಸವರಾಜ್ ಅವರೇ, ಜಯರಾಮ್ರವರೇ ಹಾಗೂ ನಮ್ಮ ಸಾವ್ಕಾರ್ ಸುಬ್ಬಣ್ಣವರೇ, ಇಲ್ಲಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳೇ ಮತ್ತು ಎಲ್ಲ ನಮ್ಮ ಪತ್ರಕರ್ತರೇ, ಇಲ್ಲಿ ಬಂದಿರತಕ್ಕಂಥ ನಮ್ಮ ಪಾರ್ಟಿ ಎಲ್ಲ ಇವರು ಮತ್ತು ಇವತ್ತು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ನಾಗೇಶ್ರವ್ರಿಗೂ ಮತ್ತು ಉಪಾಧ್ಯಕ್ಷರಾದ ಚಿಕ್ಕರಾಜ್ ಅವ್ರಿಗೂ ನಾವು ಅಭಿನಂದಿಸುತ್ತಾ ಒಂದೆರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಏನಂದರೆ ಈ ಸಹಕಾರ ಸಂಘನ ನಾವು ನನ್ನ ನಂಜುಂಡ ಪ್ರಸಾದ್ ಅವರು ಪೀಠಿಕೆಯಾಗಿ ಹೇಳಿದ್ದಾರೆ ಎಲ್ಲ, ನಾ ಏನು ಹೇಳೋದು ಅದು ಇಲ್ಲ. ಸ್ಟಾರ್ಟಿಂಗಲ್ಲಿ ಇದು ಇಡೀ ಜಿಲ್ಲೆಯಲ್ಲೇ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಡೀ ಜಿಲ್ಲೆ ಅಂತಲ್ಲ, ಮೈಸೂರು ವಿಭಾಗದಲ್ಲಿ ಎಲ್ಲೇ ಹೋದ್ರೂ ಯಾವ ತೋಟಗಾರ ಬೆಳೆ ಸಹಕಾರ ಸಂಘ ಎಲ್ಲೂ ಇಲ್ಲ, ಎಲ್ಲ ಮುಚ್ಚೋಗಿದ್ದಾವೆ. ಇಲ್ಲಿ ಒಂದು ಆರೋಗ್ಯಕರವಾದ ಬೆಳವಣಿಗೆ ಅಂತ ನಡ್ಕೊಂಡು ಹೋಗ್ತಾ ಇದೆ. ಇದು ಏನಕ್ಕೆ ಅವತ್ತು ಉದ್ದೇಶ ಇದನ್ನ ಹುಟ್ಟಾಕಿದ್ರು ಅಂದರೆ, ನಾವು ಮೊದಲು ರೈತರಿಗೆ ಒಂದು ಉತ್ತಮವಾದ ಗೊಬ್ಬರ ಸಿಗಲಿ ಮತ್ತು ಪೆಸ್ಟಿಸೈಡ್ ಔಷಧಿಗಳು ಸಿಗಲಿ ಅಂತ ಒಂದು ಉದ್ದೇಶಕ್ಕೋಸ್ಕರ. ಯಾಕಂದರೆ ಅವತ್ತಿನ ದಿನದಲ್ಲಿ ನಾವೇ ನಮ್ಗೆ ಅನುಭವದಲ್ಲೇ ನೋಡ್ತಾ ಇದ್ದೋ, ಯಾವುದೇ ಹೊರಗಡೆ ಪ್ರೈವೇಟ್ ಅಂಗಡಿಗಳಲ್ಲಿ ಹೋದರೆ ರೋಗ ಅಂತ ರೋಗ ಅದು ಒಂದು ಇನಿಷಿಯಲ್ ಚೇಂಜ್ ಆಗಿ ಒಂದೇ ಒಂದು ಅಕ್ಷರ ಚೇಂಜ್ ಮಾಡಿ ಡೂಪ್ಲಿಕೇಟ್ಗಳು ಸಿಕ್ಕಾಪಟ್ಟೆ ಮಾಡ್ತಾಯಿದ್ರು. ಮತ್ತು ಬೆಲೆನೂ ದುಬಾರಿ ಇತ್ತು. ಏನು ಈ ಒಂದು ಸಹಕಾರ ಸಂಘನ ಹುಟ್ಟಾಕಿದ್ರು ಅವತ್ತಿಂದ ಅವೆಲ್ಲ ಕಂಪ್ಲೀಟ್ ಕಂಟ್ರೋಲ್ ಆಗಿ ಇವತ್ತು ಸಹ ಉತ್ತಮವಾದ ಗುಣಮಟ್ಟದ ಗೊಬ್ಬರ ಮತ್ತು ಔಷಧಿಗಳು ಮಾತಾಡ್ಕೊಂಡು ಕಡಿಮೆ ಆಗಿದೆ. ಅದರಿಂದ ನಾವು ಬೇರೆ ವಿಧವಾಗಿ ಆದಾಯನ ಬರೋದಕ್ಕೆ ಸ್ವಲ್ಪ ನಾವು ಏನಿಂದ ಆಡಳಿತ ಮಾಡಿ ಇದ್ದೋ ಎಲ್ಲ ಸಹಕಾರ ಮಾಡ್ಕೊಂಡದೆ ನಾವು ಏನು ನಮಗೆ ಯಾವುದು ಲಾಭ ಬರಲ್ಲ ಅಂತ.